ನಮ್ಮ ಜೊತೆ ರಾಮನಗರ ರಿಪೋರ್ಟರ್ ಇದ್ದಾರೆ. ಜಾಲಿವುಡ್ ಏನಿದೆ ಮುಂಭಾಗದಲ್ಲಿ ಇನ್ನೂ ಕೂಡ ಜನಜಂಗುಳಿ ಹಾಗೆ ಇದೆ, ಇನ್ನೂ ಕೂಡ ಸೆಲೆಬ್ರೇಷನ್ ಹಾಗೆ ಇದೆ. ಸೊ ಕರೆ ಮಾಡಿ ಮಾತಾಡ್ತಿರುವಂಥ ಪ್ರೇಕ್ಷಕರು ಯಾವ ರೀತಿ ಎಕ್ಸೈಟ್ಮೆಂಟ್ನ ಹೊರಹಾಕ್ತಿದ್ದಾರೋ, ಸೊ ಅಲ್ಲಿ ಇರುವಂಥವರು ಕೂಡ ಇನ್ನೂ ಅಲ್ಲೇ ಇದ್ದು ಸಂಭ್ರಮಾಚರಣೆಯಲ್ಲಿ ತೇಲಾಡ್ತಾ ಇದ್ದಾರೆ. ಸೊ ಆ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಮಂಡ್ಯ ಕರೆಸ್ಪಾಂಡೆಂಟ್ ರಾಜು. ಹೇಗಿದೆ ರಾಜು ಅವರೇ, ಜನಜಂಗುಳಿ ಇನ್ನೂ ಹಾಗೆ ಇದೆಯಾ? ಏನ್ ಹೇಳ್ತಾರೆ? ಅಂದ್ಕೊಂಡಿದ್ದು ಹಾಗೆ, ಗೆದ್ದಿರೋದು ಹಾಗೆ ಆಯಿತು. ಜನದ ಆಶಯ ಆಗಿತ್ತು ಗಿಲ್ಲಿ ಅವ್ರು ಗೆಲ್ಲಬೇಕು ಅನ್ನೋದು ಹಾಗೆ ಆಗಿದೆ. So over to you. So Raju ಅವರೇ, ನಿಮಗೆ ನನ್ನ ಧ್ವನಿ ಕೇಳಿಸ್ತಿದೆ ಅಂತ ಭಾವಿಸ್ತೀನಿ. ಸೊ ವಿನ್ನರ್ ಅನೌನ್ಸ್ಮೆಂಟ್ ಆಗಿದೆ. ಬಿಗ್ ಬಾಸ್ ಸೀಸನ್ 12ನ winner the none other than Gilli Nata ಅನ್ನುವಂಥದ್ದು ಅನೌನ್ಸ್ ಆಗಿದೆ. ಅಲ್ಲಿ ಬಂದಂಥ ಜಮಾಯಿಸಿದಂಥ ಎಲ್ಲ ಅಭಿಮಾನಿಗಳು ಕೂಡ ಗಿಲ್ಲಿ ಗಿಲ್ಲಿ ಅನ್ನುವಂಥ ಮಾತುಗಳನ್ನೇ ಆಡ್ತಾ ಇದ್ರು. ಸೊ ಹೇಗಿದೆ ಈಗ ಅಲ್ಲಿನ ವಾತಾವರಣ?
ಎಸ್, ಏನು ಬಿಗ್ ಬಾಸ್ನ 12ನೇ ಆವೃತ್ತಿಯ ಫೈನಲ್ ಕಡೆಗೂ ರಾಜ್ಯದ ಜನರು ಬಯಸಿದಂತೆ ಗಿಲ್ಲಿ ನಟ ಜೈಬೇರಿಯನ್ನ ಬಾರಿಸಿರುವಂತದ್ದು. ಈಗಾಗಲೇ ವಿನ್ನರ್ ಆಗಿ ಏನು ಗಿಲ್ಲಿ ನಟ ಗೆಲುವನ್ನ ಸಾಧಿಸಿದ್ದಾರೆ. ಈಗಲೂ ಕೂಡ 12 ಗಂಟೆ 12:30 ಆದ್ರೆ ಬಂದ್ರು ಕೂಡ ಹೆಚ್ಚಿನ ಜನಜಂಗುಳಿ ನೋಡ್ತಾ ಇರ್ಬೋದು. ಜನಜಂಗುಳಿ ಅಭಿಮಾನಿಗಳು ಇದ್ರು. ಅದರಂತೆ ಈಗಾಗ ಏನು ಗಿಲ್ಲಿ ನಟ ಜೈಬೇರಿ ಆಗಿರುವಂತದ್ದು. ಈಗ ನಿಮ್ಮ ಖುಷಿ ಏನು ಅನಿಸ್ತಾ ಇದೆ ಹೇಳಿ ಸರ್.
ಸರ್, ಈಗ ಏನಂತಂದ್ರೆ ದುಡ್ಡು ಕೊಟ್ಟು ನಾವು ಸುಖನ ಸಂಪಾದನೆ ಮಾಡ್ಬೋದು, ದುಡ್ಡು ಕೊಟ್ಟು ನಗುನ ಸಂಪಾದನೆ ಮಾಡೋಕ್ಕಾಗಲ್ಲ. ಏನು ಯಾರು ಏನು ಮಾಡೋಕ್ಕಾಗಲ್ಲ. ಹಿಸ್ಟ್ರಿ ಕ್ರಿಯೇಟೆಡ್ ನಮ್ ಗಿಲ್ಲಿ. ಯಾವತ್ತೂ ಅಭಿಮಾನಿಗಳು ಹೇಳಿ ಕೇಳಿ ಬರಲ್ಲ. ಈ ಹಿಸ್ಟ್ರಿ ಕ್ರಿಯೇಟೆಡು ಇನ್ ಮುಂದಕ್ಕೂ ಯಾರು ಆಗಲ್ಲ, ಅದಾಗೋದು ಇಲ್ಲ. ಹಿಸ್ಟ್ರಿ ನಮಗೆ ಗಿಲ್ಲಿ ಗೆಲ್ಲಬೇಕು ಅಂತ ಹೇಳ್ತಾ ನಾವು ಗಿಲ್ಲಿಗೆ ಯಾವತ್ತೂ ಸಪೋರ್ಟು ಇವತ್ತು ಇರುತ್ತೆ, ನಾಳೆನೂ ಇರುತ್ತೆ, ನಾಡಿದ್ದು ಇರುತ್ತೆ. ಒಬ್ಬ ರೈತನ ಮಗ, ಒಂದು ಮಿಡಲ್ ಕ್ಲಾಸ್ ಲೈಫು ಮಾಡೋದು ಸುಮ್ಮನೆ ಅಲ್ಲ.
ಗೆಲ್ಬೇಕು ಸರ್.
ಯಾವತ್ತು ನಮ್ಮ ಬೆಂಬಲ ಗಿಲ್ಲಿಗೆ ಇದ್ದೇ ಇರುತ್ತೆ. Thank you sir.
ನೀವೆಲ್ಲ ಓಡ್ಬೇಕು Sir, ದಯವಿಟ್ಟು ಬತ್ತವ್ರೆ.
ಹಾಗೆ ನೋಡ್ದಂಗೆ ನೀವು ನೋಡಿ, ಇದು ಎಲ್ಲ ನಮಗೂ ಕೇಳಿದ್ರು.
ಜೈ ಗಿಲ್ಲಿ ಸರ್, ಜೈ ಗಿಲ್ಲಿ ಸರ್. ಲಾಠಿ ಚಾರ್ಜ್ ಮಾಡ್ತಾವ್ರೆ, ನಾವೇನು ತಪ್ಪು ಮಾಡಿಲ್ಲ. ರೈತರ ಮಕ್ಳೆಲ್ಲ ಬಂದಿರೋದು, ಸುಮ್ಮನೆ ದುರಾದೃಷ್ಟರು ಎಲ್ಲ ಬಂದಿರೋದು, ರೈತರ ಮಕ್ಕಳು ಸರ್ ಬರ್ತಾ ಇರೋದು.
ಹೌದು, ಹಾಗೆ ಎಲ್ಲ ಕೇಳಿದಂಗೆ ನಮಗೂ ತುಂಬ.
ಎಲ್ಲರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾವ್ರೆ. ಅಭಿಮಾನದಿಂದ ಬಂದವ್ರು ಸರ್. ಎಲ್ಲ ಹೊಸಿ ಜನ ಇದ್ದಿಲ್ಲ ಸರ್. ಸುತ್ತ 5 ಗೇಟು, 4-5 ಗೇಟು ಸರ್ ಬೇಜಾರು ಮಾಡ್ಕೊಂಡು ಎಲ್ಲ ಬಂದಾಗಿದ್ದು. ಒಂದು 20,000 ಜನ ಸೇರಿ ಗೇಟು ಸರ್ ಬೇಜಾರು ಮಾಡ್ಕೊಂಡು ಎಲ್ಲ ಬಂದಾಗಿದ್ದು. ಒಂದು 20,000 ಜನ ಸೇರಿದ್ರು.
ಅಷ್ಟೇ. ಏನು ಕೇಳ್ತಾ ನಾವು ಕೆಲಸ ಮಾಡ್ತಾರೆ ಎಲ್ಲ ಹುಡುಗರು. 5 ನಿಮಿಷ ನೋಡೋಕ್ಕೆ ಚಾನ್ಸ್ ಕೊಡಿ ಗಿಲ್ಲಿನ ನೋಡೋಕ್ಕೆ ಅಷ್ಟೇ. ಎಲ್ಲ ಹುಡುಗರು ಹೊಡೆದ್ರು ಕಳಿಸ್ತಾ ಇದ್ದಾರೆ ಸರ್. ಇದೇ ಕಮ್ಮಿ ಕೆಲಸ ಮಾಡ್ತಾ ಇರೋದು ಎಲ್ಲರೂ. ನಾವು ಸ್ವಲ್ಪ ಚಾನ್ಸ್ ಕೊಡಿ ಅಂತ ಕೇಳ್ತಾ ಇದೀವಿ ಸರ್ ಅಷ್ಟೇ.
ಹಾಗೆ ಇನ್ನೊಂದಷ್ಟು ದೃಶ್ಯಗಳನ್ನ ತೋರಿಸ್ತೇನೆ ನಾನು ಹೋಗ್ತಾ ಇರುವಂತದ್ದು ನೋಡಿ.
ಸೊ ನಮ್ಮ ಜೊತೆ ಕರೆ ಮಾಡಿ ಮಾತನಾಡ್ತಿದ್ದಾರೆ ಬಹಳಷ್ಟು ಗಿಲ್ಲಿ ನಟ ಅವರ ಅಭಿಮಾನಿಗಳು. ಸೊ ಸೌಮ್ಯ ಅವರಿದ್ದ, ಸೌಂದರ್ಯ ಇದ್ದಾರೆ, ಸಾರಿ, ಬಳ್ಳಾರಿಯಿಂದ. ಸೌಂದರ್ಯ ನಮಸ್ಕಾರ,
ನಮಸ್ಕಾರ ನಮಸ್ಕಾರ ಮೇಡಮ್, ಹೇಗಿದ್ದೀರಾ ನೀವು?
ಹೇಳಿ, ಎಷ್ಟು ಖುಷಿ ಇದೆ?
ಹಾಂ, ತುಂಬ ತುಂಬ ಖುಷಿ ಇದೆ ಮ್ಯಾಮ್.
ಅನ್ಕೊಂಡಿದ್ರ ಗಿಲ್ಲಿ ನಟ ಗೆಲ್ತಾರೆ ಇವತ್ತು ಅಂತ?
ಹಾಂ, ಕನ್ಫರ್ಮ್ 100% ಅಂದ್ಕೊಂಡಿದ್ವಿ ಗೆಲ್ತಾರೆ. ಅದಕ್ಕೆ ಭಾಳಷ್ಟು ನಾವೇ ಓಟ್ ಹಾಕ್ಸಿದ್ವಿ ನಮ್ಮ ಫ್ರೆಂಡ್ಸು ಕೊಲೀಗ್ಸ್ ಎಲ್ಲರ ಹತ್ರ.
ಹ್ಮ್ ಹ್ಮ್
ಸೊ ತುಂಬ ಟ್ರಸ್ಟ್ ಇತ್ತು. ಸ್ಟಾರ್ಟಿಂಗಿಂದನೂ ಇಷ್ಟಪಟ್ಟಿದ್ದು ಗಿಲ್ಲಿನೇ, ಎಂಡ್ವರೆಗೂ ಸಪೋರ್ಟ್ ಮಾಡಿದ್ದು ಗಿಲ್ಲಿನೇ.
ಓಕೆ, ಸೊ ಗಿಲ್ಲಿನೇ ಸಪೋರ್ಟ್ ಮಾಡಿದ್ರಿ, ಗಿಲ್ಲಿನೇ ಗೆಲ್ತಾರೆ ಅನ್ಕೊಂಡ್ರಿ, ಕೊನೆ ಗಿಲ್ಲಿನೇ ಗೆದ್ದಿದ್ದಾರೆ.
ಖಂಡಿತವಾಗ್ಲೂ ಮ್ಯಾಮ್, ಅನ್ಕೊಂಡಿರೋದು ನಿಜ. ಬಟ್ ಗೆಲ್ಲಬೇಕು ಅಂತ ನಾವು ತುಂಬ ಸಪೋರ್ಟ್ ಮಾಡಿದ್ವಿ, ಯಾಕಂದ್ರೆ ಅವ್ನು ಆಟ ಆಡಿದ್ದು ಭಾಳ ಇಷ್ಟ ಆಯಿತು. ಸೊ ಅದರಿಂದ
ಸೊ ಟಫ್ ಕಾಂಪಿಟೇಷನ್ ಇತ್ತಾ ತಮ್ಮ ಪ್ರಕಾರ?
ಸೊ ಗಿಲ್ಲಿ
ಗಿಲ್ಲಿಗಂತೂ ಯಾವುದು ಕಾಂಪಿಟೇಷನ್ ಇರಲಿಲ್ಲ ಮ್ಯಾಮ್, ಒನ್‌ಮ್ಯಾನ್ ಶೋ ಅನ್ನಂಗೆ.
ಓಕೆ, ಅಲ್ಲ ಅದು ಹೆಂಗೆ ಒನ್‌ಮ್ಯಾನ್ ಶೋ ಅಂತೀರಾ? ಗಿಲ್ಲಿ ವ್ಯಕ್ತಿತ್ವ ಆಚೆ ಬಂದಿದ್ದೆ ಬೇರೆಯವರಿಂದ ಅಲ್ವಾ?
ಖಂಡಿತ ಇಲ್ಲ ಮ್ಯಾಮ್, ಯಾಕಂದ್ರೆ ನಾನು DKD ಎಷ್ಟು ಶೋ ನೋಡಿದ್ದೀನಿ ಒಂದು, ಅವ್ನು ಎಲ್ಲಿದ್ದಾನೋ ಪ್ರತಿ ಜಸ್ಟ್ Bigg Boss ಅಲ್ಲಿ ನೋಡ್ತಾ ಇಲ್ಲ, ಅದಕ್ಕಿಂತ ಮುಂಚೆ ಶೋ ಅಲ್ಲಾಗ್ಲಿ, ಕಾಮಿಡಿ ಕಿಲಾಡಿ ಆಗಲಿ, ಗಿಚ್ಚಿ ಗಿಲ್ಲಿ ಆಗಲಿ ಬೇಜಾರು ನೋಡಿದ್ದೀವಿ. ಸೊ ಅದರಿಂದ ತುಂಬ ಡಿಸರ್ವ್ ಇತ್ತು.
ಓಕೆ, ತುಂಬ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಅಂತೀರಾ. Thank you so much ಕರೆ ಮಾಡಿದ್ದಕ್ಕೆ. ಶಿವಮೊಗ್ಗದಿಂದ ಮಲೆನಾಡಿಂದ ನಯನಾ ಕಾಲ್ ಮಾಡಿದ್ದಾರೆ.
ನಮ್ಮ
ನಮಸ್ಕಾರ ನಯನಾ,
ನಮಸ್ಕಾರ ಮೇಡಮ್.
ಹೇಗಿದ್ದೀರಿ?
ಹಾಂ ಮೇಡಮ್, ಚೆನ್ನಾಗಿದ್ದೀವಿ, ನೀವು?
ನಾನು ಆರಾಮಾಗಿದ್ದೀನಿ. ಎಷ್ಟು ಗಂಟೆಗೆ ಮಲ್ಕೋಬೇಕು ಅನ್ಕೊಂಡಿದ್ದೀರಾ?
ಮೇಡಮ್, ಇವತ್ತು ಫುಲ್ ನೈಟ್ ಜಾಗರಣೆ ಗಿಲ್ಲಿಗೋಸ್ಕರ.
ಏ ಸೂಪರ್ ಗಿಲ್ಲಿ, ನೀವು ಅಂದ್ಕೊಂಡಂತೆ ಗಿಲ್ಲಿ ಗೆದ್ರು, ಎಷ್ಟು ಖುಷಿ ಇದೆ.
ಮೇಡಮ್, ಆ ಹ್ಯಾಪಿನೆಸ್ನ ಯಾವ ರೀತಿ ಎಕ್ಸ್ಪೋಸ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಕೊನೆಗೂ ಬಡವ್ರ ಎತ್ಬಿಟ್ರು ಸುದೀಪ್
ಇಲ್ಲ, ಡೈಲಾಗ್ ಹೇಳ್ಬಿಡಿ ಒಂದು.
ಹ್ಞೂ
ಸರ್, ಲೈಫ್ ಟೈಮ್ ಮರೆಯಲ್ಲ ಈ ಖುಷಿ. ಅದೇನೋ ಗೊತ್ತಿಲ್ಲ, ಆಸ್ ಎ ಬ್ರದರ್ ನಿಜವಾಗ್ಲೂ ಯಾವ ರೀತಿ ಹೇಳ್ಬೇಕಂತ ಗೊತ್ತೇ ಆಗ್ತಿಲ್ಲ ನಮ್ಗಂತೂ.
ಹಿಂದೂಪುರ.
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ.
ಹೇ, that super. ನಿಮ್ಮ ಪ್ರೀತಿ ನಿಜವಾಗ್ಲೂ ಹೀಗೇ ಇರಲಿ ಗಿಲ್ಲಿ ಮೇಲೆ. ಸೊ ಮುಂದಿನ ದಿನಗಳಲ್ಲಿ ಅವ್ರು ಮಾಡುವಂಥ ಎಲ್ಲ ಪ್ರಾಜೆಕ್ಟ್ಗೂ ಬೆಂಬಲ ಇರಲಿ. Thank you so much ಕರೆ ಮಾಡಿದ್ದಕ್ಕೆ. ಸೊ ಈಗ ಆಂಧ್ರದಿಂದ ಹಿಂದೂಪುರದಿಂದ ಶೈಲೇಶ್ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಶೈಲೇಶ್.
Hello madam.
ನಮಸ್ತೆ ರೀ.
ಮೇಡಮ್, ನಾವು ಆಂಧ್ರದವರು.
ಹ್ಮ್.
ಹಾಂ, ఎలా ఉన్నావన్నా?
ನಾವು ಚೆನ್ನಾಗಿ బాగున్నారు ಅಣ್ಣ. ನಾವು ಆ್ಯಕ್ಚುಲಿ ಕನ್ನಡನೇ ಮಾತಾಡೋದು ಮನೇಲಿ, ಹಿಂದೂಪುರಲ್ಲಿ ಇದ್ರು.
బాగున్నారా? ಹಾಂ
ನಮ್ಗೆ ಆ್ಯಕ್ಚುಲಿ ಗಿಲ್ಲಿ ಅವರಂದ್ರೆ ತುಂಬ ಇಷ್ಟ. ನಾವು ಅವ್ರಿಗೆ ಪ್ರತಿದಿನ ನಾವು ಬಿಗ್ ಬಾಸ್.
ಓಕೆ, ಯಾಕೆ ಇಷ್ಟ ಆಗ್ತಿದ್ರು ಗಿಲ್ಲಿ?
ಹೇಳಿ ಮೇಡಮ್.
ಯಾಕೆ ಇಷ್ಟ ಆಗ್ತಿದ್ರು ಗಿಲ್ಲಿ ಅವರು?
ಅವರು ತುಂಬ ಈ ನಮ್ಮ ಕಡೆ ಇವಾಗ ನಾವು ನೋಡಿ, ಇವಾಗ ಆಂಧ್ರದಲ್ಲಿದ್ರು ನಾವು ಕನ್ನಡ ಮಾತಾಡಿಕೊಂಡು ನಮಗೆ ಕನ್ನಡ ಅಂದರೆ ಅಷ್ಟು ಪ್ರೇಮ. ಹಂಗೆ ನಾವು ಗಿಲ್ಲಿ ಅವ್ರನ್ನ ನೋಡಬೇಕಾದ್ರೆ ಈ ಬಿಗ್ ಬಾಸಲ್ಲಿ ತುಂಬ ಜನ ಬರ್ತಾರೆ, ಬಂದು ಅವರು ಅವರು ಅಂದ್ಕೊಂಡಿರ್ತಾರೆ. ಬಟ್ ನಾವು ಗಿಲ್ಲಿ ಅವರಲ್ಲೇ ನಾವು ನಮ್ಮ ಕನ್ನಡದವ್ರನ್ನ ನೋಡೋ ಥರ ಆಯಿತು. ಸೊ ಅದರಿಂದ ನಮಗೆ ಗಿಲ್ಲಿ ಅವ್ರ ಕಂಡ್ರೆ ತುಂಬ ಇಷ್ಟ ಆಯಿತು.
That's so sweet sir. ಆಂಧ್ರದಲ್ಲಿದ್ದೀರಾ, ಕನ್ನಡ ಅನ್ನುವಂಥ ಪ್ರೀತಿ ತಮಗೆ ಬಹಳಷ್ಟು ಇದೆ ಅಂತ ಹೇಳಿದ್ರಿ ಸರ್. ಆಂಧ್ರದಲ್ಲಿ ನಾವು ಡಿಜಿಟಲ್ ಮೀಡಿಯಾದಲ್ಲೆಲ್ಲ ನೋಡ್ತಿದ್ವಿ, ದೊಡ್ಡವ ದೊಡ್ಡವ ದೋಸೆ ಕೊಡು, ಅದು ಆಂಧ್ರದಲ್ಲೂ ಕೂಡ ಬಹಳಷ್ಟು ವೈರಲ್ ಆಗಿತ್ತು ಅಂತ, ತೆಲುಗುನಲ್ಲೂ ವೈರಲ್ ಆಗಿತ್ತು ಅಂತ, ಹೌದಾ?
ಹೌದು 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 ಮೇಡಮ್, ಹೌದು. ಯಾಕಂದರೆ ನಾವು ಆ್ಯಕ್ಚುಲಿ ಹಿಂದೂಪುರದಲ್ಲಿದ್ದರು ನಾವು ಕನ್ನಡದವ್ರು ಅಂತಲೇ ಇರೋದು. ಯಾಕಂದರೆ ನಮಗೆ ಕ್ಯಾಪಿಟಲ್, ನಮ್ಮ ಕ್ಯಾಪಿಟಲ್ಗಿಂತ ಬೆಂಗಳೂರೇ ಹತ್ರ. ನಾವೆಲ್ಲದಕ್ಕೂ ಬೆಂಗಳೂರಿಗೆ ಬರೋದು.
ಹಾಂ.
ಸೊ ಅದರಿಂದ ನಾವು ಬಿಗ್ ಬಾಸ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಯಾವ ಟಾಸ್ಕ್ ಇಷ್ಟ ನಿಮಗೆ ಬಿಗ್ ಬಾಸ್ದು?
ಸರಿ ಸರ್.
ಯಾವ ಟಾಸ್ಕ್ ಇಷ್ಟ? ಗಿಲ್ಲಿ ಆಡಿರೋ ಯಾವ ಟಾಸ್ಕ್ ನಿಮ್ಗೆ ತುಂಬ ಇಷ್ಟ?
ಎಲ್ಲ ಟಾಸ್ಕು ಇಷ್ಟ ನಮಗೆ. ಅವ್ರು ಏನೇನು ಆಡಿದ್ರು ಎಲ್ಲ ಟಾಸ್ಕು ಇಷ್ಟ. ಅವರು ಕ್ಯಾಪ್ಟನ್ ಆದಾಗ ಅವ್ರ ಗೆಟಪ್ಪಿಂದ ಹಿಡಿದು ಅವ್ರ ಆ್ಯಟಿಟ್ಯೂಡು ಎಲ್ಲವೂ ಇಷ್ಟ ಆಯ್ತು ನಮಗೆ.
Okay, thank you, thank you.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಭಾನುಶ್ರೀ ಇದ್ದಾರೆ ಭದ್ರಾವತಿಯಿಂದ. ನಮಸ್ಕಾರ ಭಾನುಶ್ರೀ. ಓಕೆ, ಕರೆ ಡಿಸ್ಕನೆಕ್ಟ್ ಆಗಿದೆ, that's okay. So ಎಷ್ಟೊಂದು ಜನ ಕರೆ ಮಾಡ್ತಾ ಇದ್ದಾರೆ,
ಇಲ್ಲ ಮೇಡಮ್.
So ಆನೇಕಾಲಿಂದ ಅನಂತ್ ಅವ್ರು ನಮ್ಮ ಜೊತೆಗಿದ್ದಾರೆ.
ಮಾತಾಡ್ತಾ ಇದ್ದಾರೆ.
ಅನಂತ್ ಅವರೇ, ಈ ಸಂದರ್ಭದಲ್ಲಿ ಏನು ಅನಿಸ್ತಾ ಇದೆ? ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದಾರೆ ಗಿಲ್ಲಿ ಅವರು, ಹೇಗೆ ಅನಿಸ್ತಾ ಇದೆ ಈಗ?
ತುಂಬಾನೇ ಖುಷಿ ಪಡ್ತಿದ್ದೀನಿ ಸರ್, ತುಂಬಾನೇ. ಆಕ್ಚುಲಿ ಗಿಲ್ಲಿನ ಒಂದ್ಸರಿ ಇದು ರಿಲೇಟಿವ್ ಶೋ ಮುಂಚೆನೆ ಒಂದ್ಸರಿ ಮೀಟ್ ಮಾಡಿದ್ವಿ.
ಹ್ಮ್ ಹ್ಮ್.
ಆಗ ಗಿಲ್ಲಿಗೂ ತುಂಬಾ ಆವತ್ತಿನಿಂದ ಇವತ್ತಿನ ಈಗ ಮೀಟ್ ಮಾಡಬೇಕು ಅಂದ್ರೆ ಗಿಲ್ಲಿನ ಅಪಾಯಿಂಟ್ಮೆಂಟೇ ತಗೊಬೇಕು, ಆ ರೀತಿನಲ್ಲಿ ಕ್ರೇಜ್ ಕ್ರಿಯೇಟ್ ಆಗಿದೆ.
ಓಕೆ, ಸೊ ಬಂದಾದ್ಮೇಲೆ ಗೊತ್ತಾಗುತ್ತೆ ಏನಾದ್ರು ಚೇಂಜ್ ಆಗಿದಾರ ಗಿಲ್ಲಿ ಅವರು ಇಲ್ವಾ ಅಂತ, ಅಲ್ವಾ?
ತುಂಬಾ ಕ್ರೇಜ್ ಇದೆ. ಇಲ್ಲ, ಅವ್ರು ಯಾವತ್ತೂ ಚೇಂಜ್ ಆಗಲ್ಲ ಮೇಡಮ್. ಆವತ್ತು ನೋಡಿದೀವಿ ಗಿಲ್ಲಿನ, ಇವತ್ತು ನೋಡ್ತಿದೀವಿ.
ಹ್ಮ್
ಗಿಲ್ಲಿ ಯಾವತ್ತೂ ಚೇಂಜ್ ಆಗಲ್ಲ, ಗಿಲ್ಲಿ ಚೇಂಜ್ ಆಗೋ ವ್ಯಕ್ತಿನೂ ಅಲ್ಲ ಮೇಡಮ್.
ಹ್ಮ್.
ನಾವು ನೋಡಿದೀನಿ, ತುಂಬಾನೇ ಖುಷಿ ಆಗ್ತಿದೆ, ತುಂಬಾನೇ ಖುಷಿ ಪಡ್ತಿದೀವಿ. ಅದರಲ್ಲಿ ನಾನು ನನ್ನ ಹೆಂಡತಿ ಯಾವತ್ತೂ ಮಿಸ್ ಮಾಡದೆ ನೋಡ್ತಿದೀವಿ. ಅವಳು ಕೆಲಸ ಮುಗಿಸ್ಕೊ ಬಂದ್ರೂ ನೋಡ್ತಿರ್ತಿದ್ವಿ ಯಾವಾಗ್ಲೂನು.
ಸೊ ಇದೊಂದೇ ರಿಯಾಲಿಟಿ ಶೋ ನೋಡಿದ್ರಾ ಅಥವಾ ಅವರು ಕಾಮಿಡಿ ಕಿಲಾಡಿಗಳಲ್ಲೂ ಸಹಿತ ಭಾಗವಹಿಸಿದ್ರು, ಅದನ್ನು ನೋಡಿದ್ರಾ ಹೇಗೆ?
ಕಾಮಿಡಿ ಕಿಲಾಡಿದೂ ನೋಡ್ತಿದ್ದೆ, ಬಟ್ ಇದನ್ನ ಭರ್ಜರಿ ಬ್ಯಾಚುಲರ್ಸ್ ಅಂತೂ ನನ್ನ ವೈಫ್ ಕಂಪಲ್ಸರಿ ಯಾವ ಎಪಿಸೋಡೂ ಬಿಡ್ತಿರ್ಲಿಲ್ಲ. ಇಲ್ಲೇ ಇದ್ದಾರೆ, ಒಂದ್ ನಿಮಿಷ ಸರ್, ತುಂಬಾ ಮಾಡ್ಕೊಡ್ತೀನಿ ಮಾತಾಡಿ.
Okay okay.
Hello.
Hello.
Okay, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಬಹಳಷ್ಟು ಎಕ್ಸೈಟ್ಮೆಂಟ್ ಇದೆ, ಕಾಲಲ್ಲೇ ಗೊತ್ತಾಗುತ್ತೆ, ಮಾತಿನಲ್ಲೇ ಗೊತ್ತಾಗುತ್ತೆ.